ಕರ್ನಾಟಕ ರಾಜಕೀಯದಲ್ಲಿ ಮತ್ತೆ ಬಿದ್ದಿದೆ ಕಾನೂನಿನ ಸಿಡ್ಲು. ಒಂದು ಸರಳ ಸರ್ಕ್ಯುಲರ್ನಿಂದಲೇ ಸರ್ಕಾರ ಈಗ ನ್ಯಾಯಾಂಗದ ಎದುರು ನಿಲ್ಲಬೇಕಾಗಿರೋ ಪ್ರಸಂಗ ಬಂದೊದಗಿದೆ. ಸಿದ್ದರಾಮಯ್ಯನವರ ಸರ್ಕಾರದ ಅದೊಂದು ಆದೇಶ ನ್ಯಾಯಾಲಯದ ಮೆಟ್ಟಿಲು ಏರುವಂತೆ ಆಯಿತು. ಸರ್ಕಾರಿ ಕಟ್ಟಡಗಳಲ್ಲಿ ಹತ್ತು ಜನರಿಗಿಂತ ಹೆಚ್ಚು ಮಂದಿ ಸೇರ್ಬೇಕಾದ್ರೆ ಮೊದಲು ಸರ್ಕಾರದ ಅನುಮತಿ ತಗೋಬೇಕು. ಇದಾಗಿತ್ತು ಸಿದ್ದರಾಮಯ್ಯನವರ ಸರ್ಕಾರದ ಆ ಒಂದು ಆದೇಶ ಪ್ರತಿ. ಜನರ ಕಿವಿಗೆ ಬಿದ್ದ ಕ್ಷಣದಿಂದಲೇ ಕೇಳಿಬಂದ ಅದೊಂದು ಪ್ರಶ್ನೆ, ಇದು ಶಾಂತಿಯ ಹೆಸರಿನ ನಿಯಂತ್ರಣವೋ ಇಲ್ಲ ಜನರ ಹಕ್ಕುಗಳ ಕತ್ತರಿ ಹೊಡೆಯೋ ಕ್ರಮವೋ? ಈ ಆದೇಶದ ವಿರುದ್ಧ ನಾಗರಿಕರು ಮತ್ತು ಆರ್ಎಸ್ಎಸ್ ಬೆಂಬಲಿಗರು ಹೈಕೋರ್ಟ್ನ ಮೊರೆ ಹೋಗಿದ್ದಾರೆ. ಧಾರವಾಡದ ಬೆಂಚ್ ವಿಚಾರಣೆಯನ್ನ ನಡೆಸಿ ನೇರವಾಗಿ ಸ್ಟೇ ಆರ್ಡರ್ ಅನ್ನೇ ನೀಡಿದೆ. ಆದೇಶ ಸಂವಿಧಾನದ ಹಕ್ಕುಗಳಿಗೆ ವಿರುದ್ಧವಾದಂತಿದೆ, ಸರ್ಕಾರಕ್ಕೆ ಇಷ್ಟು ವ್ಯಾಪಕ ಅಧಿಕಾರ ಇಲ್ಲ ಅಂತ ಹೈಕೋರ್ಟ್ ಅಭಿಪ್ರಾಯಪಟ್ಟಿದೆ. ಅಂದ್ರೆ ಸರ್ಕಾರದ ಕೈಗೆ ಅದೊಂದು ಬ್ರೇಕ್ ಬಿದ್ದಿದೆ. ಹೈಕೋರ್ಟ್ ತಾತ್ಕಾಲಿಕ ತಡೆ ನೀಡಿದ ಕ್ಷಣದಿಂದಲೇ ಆಡಳಿತ ವರ್ಗದಲ್ಲಿ ಅದೊಂದು ತಳಮಳ ಶುರುವಾಗಿದೆ.
ಪುನಶ್ಚೇತನ ಅಷ್ಟೇ ಅಲ್ಲ, ನಾಲ್ಕು ಜನ ಬಂದಿದ್ದಾರೆ. ಒಂದು ಪುನಶ್ಚೇತನ, ಒಂದು we care foundation ಅಂತ, ಇನ್ನೆರಡು ರಾಜೀವ್ ಮಲ್ಹಾರ್ ಪಾಟೀಲ್ ಕುಲಕರ್ಣಿ ಅಂತ ಒಬ್ರು ಧಾರವಾಡದವರು, ಇನ್ನೊಬ್ರು ಒಬ್ರು ಬೌದ್ಧ ಪ್ರಚಾರಕರಿದ್ದಾರೆ ಬೆಳಗಾಂದವರು, ಅವರು ಉಮಾ ಚವ್ಹಾಣ್ ಅಂತ ಹೇಳಿ. ಇವ್ರು ನಾಲ್ಕು ಜನ ಸರ್ಕಾರದ ಆದೇಶದ ಬಾಧಿತವಾಗಿ ಅವ್ರು ಏನು ಅವ್ರ ಪಬ್ಲಿಕ್ ಪ್ಲೇಸಸ್ ಪಾರ್ಕ್ ಏನು ಯೂಸ್ ಮಾಡ್ತಾರೆ, ಈ ಆದೇಶದಿಂದ ಅವ್ರಿಗೆ ನಿರ್ಬಂಧನೆ ಹಾಕಂಗಾಗಿತ್ತು. ಸೊ ಹೀಗಾಗಿ ಅವ್ರು ನಾಲ್ಕು ಜನ ಸೇರಿ ಗೌರ್ಮೆಂಟ್ ಆರ್ಡರ್ ಚಾಲೆಂಜ್ ಮಾಡಿದ್ದಾರೆ. ಮೇನ್ ಗ್ರೌಂಡ್ ಅಂತಂದ್ರೆ Article nineteen Article fourteen violate ಆಗುತ್ತೆ ಅಂತ ಹೇಳಿ. ಇವತ್ತು ಕೋರ್ಟು ಅದನ್ನು ಮೇಲ್ ಮೇಲ್ನೋಟಕ್ಕೆ ಇದು Article nineteen ವೈಲೇಟ್ ಆಗುತ್ತೆ ಅಂತ ಹೇಳಿ ಮಧ್ಯಂತರ ಆದೇಶ ನೀಡಿದೆ. ಸರ್ಕಾರದ ಆದೇಶಕ್ಕೆ ತಡೆ ನೀಡಿ ಇದು ಯಾರಿಗೂ ಅಪ್ಲೈ ಆಗುವಂಗಿಲ್ಲ ಅಂತಂದು ಮಧ್ಯಂತರ ಆದೇಶ ಮಾಡಿದೆ. ಮುಂದೆ ಮುಂದೆ ಹದಿನೇಳನೇ ತಾರೀಕಿಗೆ ಹಿಯರಿಂಗ್ ಇಟ್ಕೊಂಡಿದ್ದಾರೆ. ಸರ್ಕಾರದವ್ರಿಗೆ ಒಂದೂವರೆಗೆ ಮೆನ್ಷನ್ ಮಾಡಿ ನಾಳೆ ತೋರಿ ಅಂತಂದ್ರು. ನೀವು ಬೇಕು ಅಂದರೆ ಸ್ಟೇ ವೆಕೇಟ್ ಮಾಡಲಿಕ್ಕೆ ಅರ್ಜಿ ಹಾಕಿ ಅಂತಂದು ಗೌರ್ಮೆಂಟ್ ಕೋರ್ಟ್ನವ್ರು ಹೇಳಿದ್ದಾರೆ. ಅದಾದ ನಂತರ ಕೋರ್ಟ್ ಮುಂದೆ ಬರುತ್ತೆ ಕೇಸ್. ನೀವು ಮೋರ್ ದೆನ್ ಅದ ಏನದು ಅಲ್ಲ, ಮೋರ್ ದೆನ್ ಟೆನ್ ಅಂತ ಬರ್ದಿಲ್ಲ ಅವರು. If un un unorganised group ಅಥವಾ ರಿಜಿಸ್ಟರ್ಡ್ ಅಥವಾ ಅನ್ರಿಜಿಸ್ಟರ್ಡ್ ಯಾವುದಾದ್ರೂ ಸೊಸೈಟಿಗಳು ಯಾವುದಾದ್ರೂ ಕಾರ್ಯಕ್ರಮ ಮಾಡಿದರೆ it will be treated as unlawful assembly ಅಂತ ಅದರಲ್ಲಿ ಬರೆದಿದ್ದಾರೆ. ಸೊ ಅದಕ್ಕೆ ಅನು ಅನುಗುಣವಾಗಿ ಈಗ ನಾವು ನಾಳೆ ನೀವು ಅದು ಈಗ ನಾವು ಹತ್ತು ಜನ ನಿಂತಿದ್ದೀವಿ. ಈಗ ನಾವು ಹತ್ತು ಜನ ನಿಂತಿದ್ರು ಕೂಡ ಇದು ಅನ್ಲಾಫುಲ್ ಅಸೆಂಬ್ಲಿ ಆಗುತ್ತೆ, ಯಾಕಂದ್ರೆ ಇದು ರೋಡು. ಸೊ ಇದನ್ನ ನಾವು ವಾದ ಮಾಡಿದಾಗ ಕೋರ್ಟ್ನವರು ಇದು ಮೇಲ್ನೋಟಕ್ಕೆ ಇದು ಸಮಂಜಸ ಅನಿಸಿ ಮಧ್ಯಂತರ ಆದೇಶ ನೀಡಿದ್ದಾರೆ. ಹದಿನೇಳನೇ ತಾರೀಕು ಡೇಟ್ ಕೊಟ್ಟಿದ್ದಾರೆ. ಬಟ್ ಅದಕ್ಕಿಂತ ಮುಂಚೆನೇ ಗೌರ್ಮೆಂಟ್ನವರು ಅರ್ಜಿ ಹಾಕಿ ಅವ್ರು ಮೆನ್ಷನ್ ಮಾಡಿದ್ರು. ಈಗ ಒಂದೂವರೆಗೆ ಕೋರ್ಟ್ನವ್ರು ನೀವು ಮೂವ್ ಮಾಡಿ ನೋಡೋಣ ಅಂತ ಹೇಳಿದ್ದಾರೆ. ಯಾವುದೂ ಡೇಟ್ ಕೊಟ್ಟಿಲ್ಲ.
ಇಲ್ಲ, ಅವ್ರು ಮೆಮೊ ಕೊಟ್ಟರು, ನಾಳೆಗೆ ತೋಳೆ ಅರ್ಜೆಂಟ್ ಇದೆ ಅಂತ. ಬಟ್ ಕೋರ್ಟ್ನವ್ರು ನೀವು ಬೇಕಂದ್ರೆ ಸ್ಟೇ ವೆಕೇಟ್ ಮಾಡ್ಲಿಕ್ಕೆ ಅರ್ಜಿ ಹಾಕಿ ನಾವು ಪರಿಗಣನೆ ಮಾಡ್ತೀವಿ ಅಂತ ಹೇಳಿದ್ರು.
ಅಡ್ವೊಕೇಟ್ ಅವರ ಈ ಮಾತು ಕೇವಲ ಕಾನೂನಿನ ವಿವರಣೆಯಲ್ಲ, ಅದು ಸಂವಿಧಾನದ ಆತ್ಮವನ್ನ ಬಿಚ್ಚಿಟ್ಟಂತಿದೆ. ಆದರೆ ಈ ತೀರ್ಪು ರಾಜಕೀಯವಾಗಿ ಬಿಸಿಯಾಗುವುದರಲ್ಲಿ ಅದ್ಯಾವ ಸಂಶಯವೂ ಇಲ್ಲ. ರಾಜ್ಯ ರಾಜಕಾರಣದಲ್ಲಿ ಈಗ ಅದೊಂದೇ ಮಾತು. ಹೈಕೋರ್ಟ್ ಸರ್ಕಾರಕ್ಕೆ ತಾಕೀತು ಕೊಟ್ಟಿದೆ ಮತ್ತು ವಿರೋಧ ಪಕ್ಷದ ನಾಯಕರ ಬಾಯಲ್ಲಿ ಅದೊಂದು ಮುಗುಳುನಗೆ ಕಾಣಿಸದೇ ಇರುತ್ತೆ.
ರಾಷ್ಟ್ರೀಯತೆಯನ್ನು ಬಿಂಬಿಸ್ತಾ ಇರುವಂಥ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಮೂವತ್ತು ವರ್ಷವೂ ರಾಜಕೀಯದಲ್ಲಿ ಅನುಭವ ಇಲ್ಲದೆ ಇರೋಂಥ ಪ್ರಿಯಾಂಕ್ ಖರ್ಗೆ ಇವತ್ತು ಮಣ್ಣು ಮುಕ್ಕಿದ್ದಾರೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ. ಇವತ್ತು ಧಾರವಾಡ ಹೈಕೋರ್ಟಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಎಲ್ಲ ಚಟುವಟಿಕೆಗಳು ಕೂಡ ಹೇಗೆ ಮುಂಚೆ ನಡೀತಾ ಇತ್ತೋ, ನೂರು ವರ್ಷದಿಂದ ನಡೀತಾ ಇತ್ತೋ, ಅದೇ ರೀತಿ ಸರ್ಕಾರಿ ಜಾಗಗಳಿರ್ಬೋದು, ಬೇರೆ ಯಾವುದೇ ಜಾಗಗಳಲ್ಲಿ ಸಂಘದ ಶಾಖೆ ನಡಿ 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 ನಡೆಯೋಕ್ಕೆ ಅವಕಾಶ ಉಂಟು ಅಂತ ಸ್ಪಷ್ಟವಾಗಿ ಇವತ್ತು ಕೋರ್ಟ್ ತೀರ್ಪು ಕೊಟ್ಟಿರೋದು ಇದು ಭಾರತದ ರಾಷ್ಟ್ರೀಯತೆಗೆ ಸಿಕ್ಕಂಥ ಜಯ. ಪ್ರಿಯಾಂಕ್ ಖರ್ಗೆ ಅಂತ ಬಚ್ಚ ಈ ದಿಕ್ಕಲ್ಲಿ ಏನೋ ರಾಜಕಾರಣ ಮಾಡೋಕ್ಕೆ ನಾವು ಹೋಗ್ತೀವಿ, ಆರ್ ಎಸ್ ಎಸ್ ಅನ್ನು ನಿರ್ಬಂಧ ಮಾಡಿಬಿಡ್ತೀವಿ, ಈ ಮಾತನ್ನು ಒಂದು ಹುಚ್ಚು ಹೊಳೆನೆಲ್ಲ ಅವರಿದ್ದರು. ಈ ಹುಚ್ಚು ಹೊಳೆನಲ್ಲಿ ಅವರೇ ಇವತ್ತು ಮುಳುಗೋಗಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಂಥ ಹಿಂದುತ್ವವಾದಿ ಸಂಘಟನೆಯನ್ನು ನಿರ್ಬಂಧ ಮಾಡೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಅದಕ್ಕೆ ಇವತ್ತು ಹೈಕೋರ್ಟು ಸರಿಯಾದ ಉತ್ತರವನ್ನು ಪ್ರಿಯಾಂಕ್ ಖರ್ಗೆ ಮತ್ತು ಉಳಿದ ಕಾಂಗ್ರೆಸ್ ನಾಯಕರಿಗೆ ಇವತ್ತು ಕೊಟ್ಟಿದೆ.
ಸರ್ಕಾರಕ್ಕೆ ಒಂಥರ ಮುಖಭಂಗ ಅಂತ ಅನ್ಸಿದೆ.
ಇದು ನೀನು ಯಾವ ಪದ ಬಳಸಲಿ, ಮುಖಭಂಗ ಅಷ್ಟೇ ಅಲ್ಲ, ಆ ಒಂದು ಹುಚ್ಚು ಹೊಳೆನಲ್ಲಿ ಕಾಂಗ್ರೆಸ್ಸಿಗರು ಅವರೇ ಇವತ್ತು ಮುಚ್ಚೋಗಿದ್ದಾರೆ. ಇವತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಇಡೀ ದೇಶದಲ್ಲಿ ಬೆಳೀತಾ ಇದೆ. ಬೆಳೀತಾ ಇರೋಂಥ ಸಂಘಟನೆಗೆ ಇವರೇನೋ ಒಂದು ಅಡ್ಡ ಒಂದು ತಿರುವು ತಗೊಂಡಂಥ ಪ್ರಯತ್ನ ಮಾಡಿಸಿದ್ರು, ಯಾವುದೇ ಕಾರಣಕ್ಕೂ ಅದು ವಿಫಲ ಆಗಿದೆ. ಈಗ ಅವ್ರು ಇನ್ನು ಮುಂದೆ ಯಶಸ್ವಿ ಆಗಲ್ಲ. ನಾನಿವತ್ತು ಸಂಘದ ಬಗ್ಗೆ ಹೈಕೋರ್ಟ್ ಏನು ಜಡ್ಜ್ಮೆಂಟ್ ಕೊಟ್ಟಿದೆ, ತುಂಬ ಸಂತೋಷದಿಂದ ನಾನು ಸ್ವಾಗತ ಮಾಡ್ತೇನೆ.
ಯಾಕೆ ಸರ್ ಆರ್ ಎಸ್ ಎಸ್ ಯಾಕೆ ಟಾರ್ಗೆಟ್ ಮಾಡ್ತಿದೆ, ಯಾಕೆ ಈ ಷಡ್ಯಂತ್ರ?
ಯಾಕೆ ಆರ್ ಎಸ್ ಎಸ್ಸಿನ ಬಗ್ಗೆ ಟಾರ್ಗೆಟ್ ಮಾಡ್ತಾರೆ ಅಂದರೆ, ಇವತ್ತು ಇಡೀ ದೇಶದಲ್ಲಿ ಆರ್ ಎಸ್ ಎಸ್ಸಿನಿಂದ ಬೆಳೆದಂಥ ಸ್ವಯಂ ಸೇವಕರು ಪ್ರಧಾನಮಂತ್ರಿ ತನಕ ಆಗ್ಬಿಟ್ಟಿದ್ದಾರೆ. ಅನೇಕ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ, ಅನೇಕ ಕಡೆ ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ವಿರೋಧ ಪಕ್ಷ ನಾಯಕರುಗಳಾಗಿದ್ದಾರೆ. ಇನ್ನು ಹಿಂಗೆ ಆರ್ ಎಸ್ ಎಸ್ ಬೆಳೀತಾ ಹೋದರೆ ಕರ್ನಾಟಕ ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಕೊಚ್ಚಿ ಹೋಗುತ್ತೆ ಅನ್ನೋಂಥ ಭಯದಿಂದ ಆರ್ ಎಸ್ ಎಸ್ ನಿಂಬರ್ ನಿರ್ಬಂಧ ಮಾಡೋಕ್ಕೆ ಪ್ರಯತ್ನ ನಡೆದ್ರು. ಇವತ್ತು ಕೋರ್ಟು ಅದಕ್ಕೆ ಸರಿಯಾದ ಉತ್ತರ ಕೊಟ್ಟಿದೆ.
ಈ ಮಾತುಗಳ ಬಳಿಕ ರಾಜ್ಯ ರಾಜಕೀಯವೇ ಕುದಿಯುತ್ತಿದೆ. ಸರ್ಕಾರದ ಪರವು ಸ್ಪಷ್ಟನೆ ನೀಡ್ತಾ ಇದ್ದಾರೆ, ನೀಡುತ್ತಲೇ ಇರ್ತಾರೆ. ನಮ್ಮ ಉದ್ದೇಶ ಶಾಂತಿ, ಯಾರ ವಿರೋಧಿಯೂ ನಾವಲ್ಲ ಅಂತ ಸಿದ್ದರಾಮಯ್ಯನವರು ಈಗಾಗಲೇ ಒಂದು ಮಾತನ್ನ ಹೇಳಿಯಾಗಿದೆ. ಹತ್ತು ಜನ ಸೇರಲು ಕೂಡ ಅನುಮತಿ ತಗೋಬೇಕು ಅನ್ನೋದಾದ್ರೆ ಇದು ಯಾವ ರೀತಿಯ ಶಾಂತಿಯ ರಾಜಕಾರಣ ಅಂತ ಜನ ಒಳೊಳಗೆ ಪ್ರಶ್ನೆ ಮಾಡ್ತಿದ್ದಾರೆ. ಹೈಕೋರ್ಟ್ ತೀರ್ಪು ಕೇವಲ ಕಾನೂನಿನ ವಿಚಾರವಲ್ಲ, ಇದು ಆಡಳಿತದ ಅತಿಯಾದ ನಿಯಂತ್ರಣದ ವಿರುದ್ಧದ ಒಂದು ಎಚ್ಚರಿಕೆಯ ಗಂಟೆ. ಅದೊಂದು ರೀತಿಯಲ್ಲಿ ಇದು ಸರ್ಕಾರದ ಓವರ್ ಆಕ್ಟಿಂಗ್ಗೆ ಬಿದ್ದ ಬ್ಯಾಕ್ ಸ್ಲ್ಯಾಶ್. ಈ ಪ್ರಕರಣವು ನಮಗೆ ಒಂದು ಪಾಠ ಕೊಡುತ್ತದೆ. ಆಡಳಿತ ಬದಲಾದ್ರೂ ಸಂವಿಧಾನದ ಲೆಕ್ಕಾಚಾರ ಬದಲಾಗೋದಿಲ್ಲ. ನ್ಯಾಯಾಂಗ ಮತ್ತೆ ಸಾಬೀತು ಮಾಡಿದೆ, ಇಲ್ಲಿ ಸಂವಿಧಾನವೇ ಬಾಸ್, ಸರ್ಕಾರಗಳಲ್ಲ. ಇದೀಗ ರಾಜ್ಯದ ಕಣ್ಣುಗಳೆಲ್ಲ ಮುಂದಿನ ವಿಚಾರಣೆಯತ್ತ ತಿರುಗಿವೆ. ಆದೇಶ ಹಿಂತೆಗೆದುಕೊಳ್ಳಲಾಗುತ್ತದೆಯೇ ಅಥವಾ ಸರ್ಕಾರ ಹೊಸ ಕಾನೂನು ತರುತ್ತದೆಯೇ? ಯಾವುದೇ ಆಗಲಿ, ಇಂದಿನ ದಿನದಲ್ಲಿ ನ್ಯಾಯಾಂಗವು ಮತ್ತೆ ಹೇಳಿದೆ, ಜನರ ಹಕ್ಕುಗಳಿಗೆ ಸರ್ಕಾರದ ಪರವಾನಿಗೆ ಬೇಡ. ಆ ಹಕ್ಕು ಜನ್ಮಸಿದ್ಧ, ಅದು ಸಂವಿಧಾನವು ನಮಗೆ ನೀಡಿರುವ ವರವಾಗಿದೆ ಅಂತ.